ಎಲ್ಲ ಸರಿ ಇದ್ರೂ ವೀಸಾ ರಿಜೆಕ್ಟ್. ಅಮೆರಿಕ ಪ್ರವಾಸವೂ ಯಾಕಿಷ್ಟು ಕಠಿಣ?
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ನಮಗೆ ಗೊತ್ತಿಲ್ಲದ ಊರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಯಾರಾದ್ರೂ ಗೊತ್ತಿರೋರು, ಪರಿಚಯದವರು ಅಥವಾ ದೂರದ ಸಂಬಂಧಿಗಳು ಏನಾದ್ರೂ ಇದ್ದಾರಾ ಅಂತ ಹುಡುಕಾಡ್ತೀವಿ. ಪರಿಚಯ ಇಲ್ಲದ ಜಾಗದಲ್ಲಿ ಎಲ್ಲಿಗೆ ಹೋಗ್ಬೇಕು, ಹೇಗೆ ಓಡಾಡ್ಬೇಕು, ಏನೆಲ್ಲ ನೋಡ್ಬೇಕು, ಎಲ್ಲಿ ತಿಂಡಿ ಚೆನ್ನಾಗಿರುತ್ತೆ, ಎಲ್ಲಿ ಉಳಿಬಹುದು, ಇಂತಹ ಪ್ರಶ್ನೆಗಳಿಗೆ ಅವರಿಂದ ಉತ್ತರ ಸಿಗಬಹುದು ಅನ್ನೋ ವಿಶ್ವಾಸ. ಆದರೆ ಸಂಬಂಧಿಕರು, ಸ್ನೇಹಿತರು ಇದ್ದಾರೆ ಅನ್ನೋ ಕಾರಣದಿಂದಲೇ ಅಮೆರಿಕದ ವೀಸಾ ರಿಜೆಕ್ಟ್ ಆಗುತ್ತಾ? ಅಮೆರಿಕದಂತಹ ದೇಶದಲ್ಲಿ ಒಂದಿಷ್ಟು ಸಂಬಂಧಿಕರು ಇದ್ದಾರೆ ಅಂತ ಹೇಳಿಕೊಳ್ಳೋದೇ ತಪ್ಪ? ಭಾರತದಲ್ಲಿ ಲಕ್ಷಾಂತರ ರೂಪಾಯಿ ಸಂಬಳ, ಆಸ್ತಿ, ಉದ್ಯೋಗ, ಉಳಿತಾಯ ಎಲ್ಲ ಇದ್ದರೂ ಕೂಡ ಅಮೆರಿಕದ ಪ್ರವಾಸಕ್ಕೆ ಸಲ್ಲಿಸಿದ ವೀಸಾ ಅರ್ಜಿ ಯಾಕೆ ತಿರಸ್ಕಾರ ಆಗುತ್ತೆ? ಇಂತಹದ್ದೇ ಅನುಭವವನ್ನು ಎದುರಿಸಿರೋ IT ಉದ್ಯೋಗಿಯೊಬ್ಬರು ತಮ್ಮ ಅನುಭವವನ್ನ ರೆಡಿಟ್ ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಅಮೆರಿಕಕ್ಕೆ ಪ್ರವಾಸ ಹೋಗಬೇಕು ಅನ್ನೋದು ಭಾರತೀಯರೂ ಸೇರಿದಂತೆ ಹತ್ತಾರು ದೇಶಗಳ ಬಹಳಷ್ಟು ಜನರ ಕನಸು. ಆದರೆ ಆ ಕನಸು ನನಸಾಗುವ ದಾರಿಯಲ್ಲಿ ಅದೆಷ್ಟೋ ಅಡೆತಡೆಗಳು ಎದುರಾಗುತ್ತೆ. ಇಲ್ಲಿ ಪ್ರವಾಸಕ್ಕೆ ಹೋಗೋಕೆ ಫ್ಲೈಟ್ ಟಿಕೆಟ್, ಅಲ್ಲಿ ಉಳಿಯೋಕೆ ರೂಮ್, ಓಡಾಡೋಕೆ ಸಾಕಷ್ಟು ಡಾಲರ್ಗಳನ್ನ ಹೊಂದಿಕೊಳ್ಳೋದು ಅಷ್ಟೇ ಸವಾಲು ಅಲ್ಲ. ಮುಖ್ಯವಾಗಿ ಅಮೆರಿಕದ ಪ್ರವೇಶಕ್ಕೆ ಬೇಕಾದ ವೀಸಾ ಸಿಗೋದೇ ಕಠಿಣ ಪರೀಕ್ಷೆ. ಇತ್ತೀಚೆಗೆ ಅಂತಹದ್ದೇ ಒಂದು ಘಟನೆಯು ಸಾಮಾಜಿಕ ಮಾಧ್ಯಮದಲ್ಲಿ ಭಾರೀ ಚರ್ಚೆಗೆ ದಾರಿ ಮಾಡಿದೆ. ಬೇಕಾದಷ್ಟು ಹಣಕಾಸು ವ್ಯವಸ್ಥೆ ಇದೆ, ದಾಖಲೆಗಳಿವೆ, ಬೇರೆ ದೇಶಗಳಿಗೆ ಪ್ರವಾಸ ಮಾಡಿರುವ ಅನುಭವಗಳು ಇದೆ. ಆದರೂ ಭಾರತೀಯ ಕುಟುಂಬವೊಂದಕ್ಕೆ ಅಮೆರಿಕದ ಪ್ರವಾಸಿ ವೀಸಾ ನಿರಾಕರಿಸಲಾಗಿದೆ. ಇದು ಅಮೆರಿಕದ ವೀಸಾ ಪ್ರಕ್ರಿಯೆಗಳ ಅಸ್ಪಷ್ಟ ನಿಯಮಗಳ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ರೆಡಿಟ್ ಸಾಮಾಜಿಕ ಮಾಧ್ಯಮಗಳಲ್ಲಿ @funmind8782 ಎಂಬ ಹೆಸರಿನ ಖಾತೆಯ ಮೂಲಕ 36 ವರ್ಷ ವಯಸ್ಸಿನ IT professional ಒಬ್ಬರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಆರ್ಥಿಕವಾಗಿ ಸದೃಢವಾಗಿದ್ದರೂ, ಅಂತಾರಾಷ್ಟ್ರೀಯ ಪ್ರಯಾಣದ ಇತಿಹಾಸವಿದ್ದರೂ ಮತ್ತು ಅಮೆರಿಕದ ಪ್ರವಾಸದ ಬಗ್ಗೆ ಸ್ಪಷ್ಟವಾದ ಯೋಜನೆ ಇದ್ದರೂ ದಿಲ್ಲಿಯಲ್ಲಿನ ಅಮೆರಿಕದ ಎಂಬೆಸಿಯ ಕಚೇರಿಯಲ್ಲಿ ಅವರಿಗೆ B2 ಪ್ರವಾಸಿ ವೀಸಾವನ್ನ ನಿರಾಕರಿಸಲಾಗಿದೆ.
ವೀಸಾ ರಿಜೆಕ್ಟ್ ಆಗೋಕೆ ಏನು ಕಾರಣ? ಸೆಕ್ಷನ್ 214B ಅಂದರೆ ಏನು?
ಅಮೆರಿಕದ B-2 visa ಅಂದ್ರೆ ನಾನ್ ಇಮಿಗ್ರೆಂಟ್ ವೀಸಾ. ಸಾಮಾನ್ಯವಾಗಿ ಪ್ರವಾಸೋದ್ಯಮದ ಉದ್ದೇಶಗಳಿಗಾಗಿ ಈ ವೀಸಾವನ್ನು ಕೊಡಲಾಗುತ್ತೆ. ರಜೆ, ಕುಟುಂಬ ಭೇಟಿ, ವೈದ್ಯಕೀಯ ಚಿಕಿತ್ಸೆ ಹಾಗೂ ಸಾಮಾಜಿಕ ಕಾರ್ಯಕ್ರಮಗಳಿಗಾಗಿ ಅಮೆರಿಕಕ್ಕೆ ಅಲ್ಪಾವಧಿಗೆ ಭೇಟಿ ಮಾಡಲು ಇದು ಅನುಮತಿಸುತ್ತದೆ.
ಇದರ ಪ್ರಮುಖ ಅಂಶವೆಂದರೆ ಅರ್ಜಿದಾರರು ತಮ್ಮ ಭೇಟಿಯ ನಂತರ ವಾಪಸ್ ತಾಯ್ನಾಡಿಗೆ ಹಿಂದಿರುಗುವ ಬಗ್ಗೆ 100ಕ್ಕೆ 100ರಷ್ಟು ಖಾತ್ರಿಪಡಿಸಬೇಕು. ಅದರ ಬಗ್ಗೆ ಸಣ್ಣ ಅನುಮಾನ ಬಂದರೂ, ಸಂದರ್ಶನದಲ್ಲಿ ಕೊಡುವ ಉತ್ತರ ಅಸ್ಪಷ್ಟವಾಗಿದ್ರೂ ನೇರವಾಗಿ ವೀಸಾ ರಿಜೆಕ್ಟ್ ಆಗುತ್ತೆ. ಇಮಿಗ್ರೇಷನ್ ಮತ್ತು ನ್ಯಾಷನಾಲಿಟಿ ಆಕ್ಟ್ ನ ಸೆಕ್ಷನ್ 214B ಅಡಿಯಲ್ಲಿ ವೀಸಾ ನಿರಾಕರಣೆ ಮಾಡೋದು ಸಾಮಾನ್ಯ. ಅಂದರೆ ಅರ್ಜಿದಾರರು ಪ್ರವಾಸಕ್ಕೆ ಅಂತ ಹೋಗಿ ಅಮೆರಿಕದಲ್ಲೇ ಉಳಿದುಕೊಳ್ಳಲು ಪ್ರಯತ್ನ ಮಾಡಲ್ಲ ಮತ್ತು ತಮ್ಮ ದೇಶಕ್ಕೆ ವಾಪಸ್ ಆಗ್ತಾರೆ ಅನ್ನೋದನ್ನ ಅಧಿಕಾರಿಗಳಿಗೆ ಮನವರಿಕೆ ಮಾಡಲು ಸಾಧ್ಯವಾಗಿಲ್ಲ. ಹೀಗಾಗಿ ಈ ಸೆಕ್ಷನ್ ಬಳಸಿ B-2 visa ಅರ್ಜಿಯನ್ನ ತಿರಸ್ಕರಿಸಲಾಗುತ್ತೆ. ಆದರೆ ಇದು ಶಾಶ್ವತವಾಗಿ ಮಾಡಿದ ನಿರಾಕರಣೆ ಅಲ್ಲ. ಅರ್ಜಿದಾರರು ಮತ್ತೊಮ್ಮೆ ಅರ್ಜಿ ಸಲ್ಲಿಸೋಕೆ ಅವಕಾಶ ಇರುತ್ತೆ. ಕೆಲವು ದಿನಗಳ ಹಿಂದೆ ರೆಡಿಟ್ ನಲ್ಲಿ ಹಂಚಿಕೊಂಡಿರುವ ಮಾಹಿತಿಯ ಬಗ್ಗೆ ಇಲ್ಲಿ ನೋಡೋಣ. IT ಉದ್ಯೋಗಿಯು ತಮ್ಮ ಸುಮಾರು 70 ವರ್ಷ ವಯಸ್ಸಿನ ತಮ್ಮ ಪಾಲಕರೊಂದಿಗೆ ಕ್ರಿಸ್ಮಸ್ ಸಮಯದಲ್ಲಿ 2 ವಾರಗಳ ಅವಧಿಯ ಅಮೆರಿಕದ ಪ್ರವಾಸಕ್ಕೆ ಅರ್ಜಿ ಸಲ್ಲಿಸಿದರು. ಈ ಕುಟುಂಬವು ಈಗಾಗಲೇ ಬ್ರಿಟನ್, ಫ್ರಾನ್ಸ್, ಸ್ವಿಟ್ಜರ್ಲ್ಯಾಂಡ್, ದುಬೈ ಮತ್ತು ಸಿಂಗಾಪುರ್ ಸೇರಿದಂತೆ ಹಲವು ದೇಶಗಳಿಗೆ ಭೇಟಿ ಕೊಟ್ಟಿದೆ. ಹಾಗೆ ಅವರಿಗೆ ಒಟ್ಟಾರೆ 50 ಲಕ್ಷ ರೂಪಾಯಿಗೂ ಹೆಚ್ಚು ಉಳಿತಾಯ ಆಗಿರುವುದನ್ನ ತೋರಿಸಲಾಗಿದೆ. ನ್ಯೂಯಾರ್ಕ್, ಲಾಸ್ ಏಂಜಲೀಸ್ ಮತ್ತು ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಹೋಟೆಲ್ ಬುಕ್ಕಿಂಗ್ಗಳನ್ನು ಸಹ ಮಾಡಿಕೊಳ್ಳಲಾಗಿದೆ. ವರ್ಷಾಂತ್ಯದ ರಜೆಯಲ್ಲಿ ಪ್ರವಾಸದ ಉದ್ದೇಶಕ್ಕಾಗಿ ಅಮೆರಿಕಕ್ಕೆ ಭೇಟಿ ಕೊಡುವುದೇ ಈ ಕುಟುಂಬದ ಉದ್ದೇಶವಾಗಿತ್ತು. ಆದರೆ ದಿಲ್ಲಿಯಲ್ಲಿ ನಡೆದ ವೀಸಾ ಸಂದರ್ಶನವು ಅನಿರೀಕ್ಷಿತ ತಿರುವು ಪಡೆದುಕೊಂಡಿತು. ಪಾಲಕರಿಗಾಗಿ ಹಿಂದಿಯ ಅನುವಾದಕರನ್ನ ಕರೆಸಲಾಗಿತ್ತು. ಕೆಲವು ಸಹಜವಾದ ಪ್ರಶ್ನೆಗಳ ನಂತರ ವಿಶೇಷವಾಗಿ ಅಮೆರಿಕದಲ್ಲಿರುವ ಸಂಬಂಧಿಕರ ಬಗ್ಗೆ ಪ್ರಶ್ನೆ ಮಾಡಲಾಯಿತು. ಅವರಿಗೆ ಸೋದರ ಸಂಬಂಧಿಕರಿದ್ದಾರೆ, ಆದರೆ ಅವರನ್ನು ಭೇಟಿ ಮಾಡಲು ಆಗುವುದಿಲ್ಲ ಎಂದು ಉತ್ತರಿಸಿದ್ದರು. ಆದರೆ ಕೆಲವೇ ಪ್ರಶ್ನೆಗಳಿಗೆ ಸಂದರ್ಶನವು ಮುಗಿದು ಹೋಗಿತ್ತು. ಅಧಿಕಾರಿಯಿಂದ ಅವರಿಗೆ ಸೆಕ್ಷನ್ 214B ಅಡಿಯಲ್ಲಿ ವೀಸಾ ನಿರಾಕರಿಸುವ ಬಗ್ಗೆ ಸ್ಲಿಪ್ ಕೊಡಲಾಯಿತು. ಸಂದರ್ಶನ ಹೇಗೆ ನಡೀತು ಅನ್ನೋದರ ಬಗ್ಗೆ ಒಂದಿಷ್ಟು ವಿವರವನ್ನ ಅವರು ಹಂಚಿಕೊಂಡಿದ್ದಾರೆ. ಮೊದಲಿಗೆ IT ಉದ್ಯೋಗಿಯು ಸಂದರ್ಶಕರಿಗೆ ನಗುಮೊಗದಿಂದ ಶುಭ ಹಾರೈಸಿದ್ದಾರೆ ಹಾಗೂ ಪಾಸ್ಪೋರ್ಟ್ಗಳನ್ನ ಕೊಟ್ಟಿದ್ದಾರೆ. ಸಂದರ್ಶನ ಆರಂಭವಾದಾಗ ಅಮೆರಿಕಕ್ಕೆ ಅವರ ಭೇಟಿಯ ಉದ್ದೇಶವನ್ನ ಕೇಳಿದ್ದಾರೆ. ಕ್ರಿಸ್ಮಸ್ ಸಮಯದಲ್ಲಿ ಪ್ರವಾಸ ಮತ್ತು ಎಲ್ಲಿಗೆಲ್ಲ ಭೇಟಿ ಕೊಡುವ ಪ್ಲಾನ್ ಇದೆ ಹಾಗೂ ಎಲ್ಲೆಲ್ಲ ಹೋಟೆಲ್ ಬುಕ್ ಮಾಡಿದ್ದೇವೆ ಅನ್ನೋದೆಲ್ಲ ವಿವರಿಸಿದ್ದಾರೆ. ಹಾಗೆ ಅವರ ತಾಯಿಗೆ ಅದೇ ಪ್ರಶ್ನೆಯನ್ನ ಕೇಳಿದ್ದಾರೆ. ಅವರು ಅದನ್ನೇ ಉತ್ತರಿಸಿದ್ದಾರೆ. ಅನಂತರ ಸಂಬಂಧಿಕರ ಪ್ರಶ್ನೆ, ಆಮೇಲೆ ಪ್ರವಾಸಕ್ಕೆ ಯಾರು ಸ್ಪಾನ್ಸರ್ ಮಾಡುತ್ತಿದ್ದಾರೆ ಅನ್ನೋದು, ತಮ್ಮದೇ ಖರ್ಚಿನಲ್ಲಿ ಪ್ರವಾಸ ಹೋಗುತ್ತಿರುವುದಾಗಿ ಅವರು ವಿವರಿಸಿದ್ದಾರೆ. ತಮಗೆ ಉದ್ಯೋಗವಿದೆ, ಉಳಿತಾಯ ಹಾಗೂ ಷೇರುಗಳಿವೆ ಎಂದಿದ್ದಾರೆ. ಅಲ್ಲಿ ಪ್ರಶ್ನೆಗಳು ಕೊನೆಯಾಗಿದೆ. 214B ಅಡಿಯಲ್ಲಿ ವೀಸಾ ನಿರಾಕರಣೆಯ ಸ್ಲಿಪ್ ಸಿಕ್ಕಿದೆ.
ಬ್ಯಾಂಕ್ ಬ್ಯಾಲೆನ್ಸ್ ಇದ್ರೂ ಸಿಗಲಿಲ್ಲ US visa.
36 ವರ್ಷ ವಯಸ್ಸಿನ IT ಉದ್ಯೋಗಿಯು ತಾನು 3.5 ವರ್ಷಗಳಿಂದ IT ಕಂಪನಿಯಲ್ಲಿ ಆಪರೇಷನ್ಸ್ ಹೆಡ್ ಆಗಿರುವುದಾಗಿ ಹೇಳಿಕೊಂಡಿದ್ದಾರೆ. ಹಾಗೆ ವರ್ಷಕ್ಕೆ 15 ಲಕ್ಷ ಗಳಿಸುತ್ತೇನೆ. ಉಳಿತಾಯ ಸ್ಟಾಕ್ಗಳಿಂದ 20 ಲಕ್ಷಕ್ಕೂ ಹೆಚ್ಚಿನ ಮೊತ್ತದ ಉಳಿತಾಯವಿದೆ. ಹಾಗೆ ಸ್ವಂತ ವ್ಯವಹಾರ ನಡೆಸಿದ 10 ವರ್ಷಗಳ ಅನುಭವವಿದೆ. ಪಾಲಕರು ಕೂಡ ಪ್ಲಾಸ್ಟಿಕ್ ಉತ್ಪನ್ನಗಳ ತಯಾರಿಕಾ ಘಟಕಗಳನ್ನ ನಡೆಸುತ್ತಿದ್ದರು. ಅನಂತರ ಬೇರೆ ಕಂಪನಿಯಲ್ಲಿ ಕ್ಲೈಂಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದರು. ಅವರು ಕೂಡ ವರ್ಷಕ್ಕೆ 7.5ರಿಂದ 8 ಲಕ್ಷ ರೂಪಾಯಿಯನ್ನ ಕಮಿಷನ್ ಅಥವಾ ವೇತನದ ಮೂಲಕ ಪಡೆಯುತ್ತಿದ್ದಾರೆ. ಹಾಗೆ ಅವರಲ್ಲಿ 30 ಲಕ್ಷಕ್ಕೂ ಹೆಚ್ಚು ಉಳಿತಾಯವಿದೆ. ಅಪಾರ್ಟ್ಮೆಂಟ್ ಇದೆ, ತಂದೆಗೂ ಆಸ್ತಿಗಳಿವೆ ಅನ್ನೋದನ್ನ ಹಂಚಿಕೊಂಡಿದ್ದಾರೆ. ಇಷ್ಟೆಲ್ಲ ಇದ್ದರೂ ವೀಸಾ ಯಾಕೆ ರಿಜೆಕ್ಟ್ ಆಯಿತು ಅನ್ನೋದು ಅವರ ಪ್ರಶ್ನೆ. ಈ ವಯಸ್ಸಿನಲ್ಲಿ ನಾನು ಎಲ್ಲಿಯೂ ಅಕ್ರಮವಾಗಿ ವಲಸೆ ಹೋಗುವ ಉದ್ದೇಶವಿಲ್ಲ. ನನ್ನ ದೇಶವನ್ನ ಪ್ರೀತಿಸುತ್ತೇನೆ ಮತ್ತು ಪ್ರವಾಸ ಮಾಡಲು ಇಷ್ಟಪಡುತ್ತೇನೆ. ಅಧಿಕಾರಿಯು ನಮಗೆ ಹೆಚ್ಚು ಪ್ರಶ್ನೆಗಳನ್ನ ಕೇಳಲೇ ಇಲ್ಲ. ಅವರು ಮೊದಲಿನಿಂದಲೂ ಅರ್ಜಿಯನ್ನ ನಿರಾಕರಿಸಲು ನಿರ್ಧರಿಸಿದಂತೆ ತೋರುತ್ತಿತ್ತು. ಆದರೆ ನಾವು ಎಲ್ಲಿ ತಪ್ಪು ಮಾಡಿದ್ದೇವೆ ಅನ್ನೋದು ಗೊತ್ತಾಗುತ್ತಿಲ್ಲ ಎಂದು ಪೋಸ್ಟ್ ಹಂಚಿಕೊಂಡಿದ್ದರು. ಅದಕ್ಕೆ ಬಹಳಷ್ಟು ಕಮೆಂಟ್ ಬಂದಿದೆ. ಒಬ್ಬೊಬ್ಬರು ಒಂದೊಂದು ರೀತಿ ವಿಶ್ಲೇಷಣೆ ಮಾಡಿದ್ದಾರೆ. ಅಧಿಕಾರಿಗಳಿಗೆ ಸರಿಯಾಗಿ ತರಬೇತಿ ಕೊಡಬೇಕು ಅಂತಲೂ ಕೆಲವರು ವಾದಿಸಿದ್ದಾರೆ. ಇನ್ನು ಕೆಲವರು ಇದು ಅಕ್ರಮವಾಗಿ ಉಳಿಯುವ ಬಗ್ಗೆ ಮೂಡಿರುವ ಗೊಂದಲ ಎಂದಿದ್ದಾರೆ. ಆದರೆ ಸ್ಪಷ್ಟವಾದ ಕಾರಣ US ಎಂಬೆಸಿಯ ಆ ಅಧಿಕಾರಿಗೆ ಮಾತ್ರವೇ ಗೊತ್ತು. ಒಟ್ನಲ್ಲಿ ವೀಸಾ ಅರ್ಜಿ ರಿಜೆಕ್ಟ್ ಆಗೋದನ್ನ ತಡೆಯೋಕೆ ಇಂತಹ ಎಲ್ಲಾ ಪ್ರಶ್ನೆಗಳಿಗೂ ಸರಿಯಾಗಿ ಮತ್ತು ಸ್ಪಷ್ಟವಾಗಿ ಸಿದ್ಧತೆ ಮಾಡಿಕೊಂಡು ಹೋಗುವುದು ಉತ್ತಮ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.